ಪ್ರಕೃತಿಯ ಆರಾಧಕರಾಗಿ ಭೂಮಿಪುತ್ರರೆಂದೇ ಕರೆಸಿಕೊಂಡಿರುವ ಮೊಗೇರ ಸಮಾಜದ ಪೌರಾಣಿಕ ಹಿನ್ನೆಲೆ, ದೈವಗಳ ಮಹತ್ವದ ಕುರಿತು ಯಕ್ಷಗಾನ ಅರಿವು ಮೂಡಿಸುವ ನಿಟ್ಟಿನ ಬ್ರಹ್ಮ ಮೊಗೇರರ್ ತುಳು ಯಕ್ಷಗಾನ ಬಯಲಾಟ ಫೆಬ್ರವರಿ 22ರಂದು ಮದೆನಾಡಿನಲ್ಲಿ ಆಯೋಜಿಸಲಾಗಿದೆ ಎಂದು ಕೊಡಗು ಜಿಲ್ಲಾ ಮೊಗೇರ ಸಮಾಜದ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸಲಹೆಗಾರ ಪಿಎಂ ರವಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತುಳುನಾಡಿನ ಮೊಗೇರ ಜನಾಂಗದ ಕುಲದೈವ ಮೂವೆರ್ ಮುಗ್ಗೆರ್ಲು ತನ್ನಿಮಾನಿಗರ ಹುಟ್ಟು, ಬಾಲ್ಯ, ಪರಾಕ್ರಮದ ಬದುಕು ಮತ್ತು ಅಂತ್ಯದ ಬಗ್ಗೆ ಇರುವ ಪೌರಾಣಿಕ ಹಿನ್ನೆಲೆಯನ್ನು ಆಧರಿಸಿ ಬ್ರಹ್ಮ ಮೊಗೇರರ್ ಯಕ್ಷಗಾನ ನಡೆಯಲಿದೆ. ಮದೆನಾಡಿನ ಬ್ರಹ್ಮ ಮೊಗೇರರ್ ಯಕ್ಷಗಾನ ಸಮಿತಿಯ ಆಶ್ರಯದಲ್ಲಿ ಕೊಡಗು ಜಿಲ್ಲಾ ಮೊಗೇರ ಸೇವಾ ಸಮಾಜದ ಸಹಯೋಗದೊಂದಿಗೆ ಮದೆನಾಡಿನ ಕುಟ್ಟೆಟ್ಟಿರ ಪೂವಯ್ಯ ಅವರ ಗದ್ದೆಯಲ್ಲಿ ಯಕ್ಷಗಾನ ನಡೆಯಲಿದೆ. ಇದನ್ನು ದಕ್ಷಿಣ ಕನ್ನಡದ ಬಂಟ್ವಾಳದ ಸರಪಾಡಿಯ ಬಾಚಕೆರೆ ಶ್ರೀ ದುರ್ಗಾಪರಮೇಶ್ವರಿ ಪ್ರಸಾದಿತ ಯಕ್ಷಗಾನ ಮಂಡಳಿ ನಡೆಸಿಕೊಡಲಿದ್ದು, ಹಲವು ಪ್ರಸಿದ್ಧ ಯಕ್ಷಗಾನ ಪಾತ್ರಧಾರಿಗಳು ಪಾಲ್ಗೊಳ್ಳಲಿದ್ದಾರೆ. ಯಕ್ಷಗಾನ ಅಂದು ರಾತ್ರಿ 9 ಗಂಟೆಗೆ ಆರಂಭಗೊಳ್ಳಲಿದ್ದು, ಅದಕ್ಕೂ ಮುನ್ನ ಸಂಜೆಯಿಂದ ಆರಂಭಗೊಳ್ಳುವ ಸಭಾ ಕಾರ್ಯಕ್ರಮದಲ್ಲಿ ಹಲ ಗಣ್ಯರು, ಚಲನಚಿತ್ರ ನಟರು ಪಾಲ್ಗೊಳ್ಳಲಿದ್ದಾರೆ. ಇದೇ ಸಂದರ್ಭ ಸಾಧಕರ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದರು. ಯಕ್ಷಗಾನ ಪ್ರೋತ್ಸಾಹಿಸಿ ಕರಾವಳಿ ನಾಡಿನ ಪ್ರಸಿದ್ಧ ಕಲಾ ಪ್ರಕಾರವಾದ ಯಕ್ಷಗಾನಕ್ಕೆ ಕೊಡಗಿನಲ್ಲಿ ಹೆಚ್ಚಿನ ಅವಕಾಶ ನೀಡಲು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮುಂದಾಗಬೇಕೆಂದು ಇದೇ ಸಂದರ್ಭ ರವಿ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಕೊಡಗು ಜಿಲ್ಲಾ ಮೊಗೇರ ಸೇವಾ ಸಮಾಜದ ಅಧ್ಯಕ್ಷ ಪಿಬಿ ಜನಾರ್ದನ, ಮಡಿಕೇರಿ ತಾಲೂಕು ಅಧ್ಯಕ್ಷ ಪಿಸಿ ರಘು, ಬ್ರಹ್ಮ ಮೊಗೇರರ್ ಯಕ್ಷಗಾನ ಸಮಿತಿ ಅಧ್ಯಕ್ಷ ಪಿಐ ಸತೀಶ್, ಕಾರ್ಯಾಧ್ಯಕ್ಷ ಪಿಎ ಚಂದ್ರಾವತಿ ಹಾಗೂ ಸಂಯೋಜಕ ಸಿಎಂ ಸುಂದರ ಉಪಸ್ಥಿತರಿದ್ದರು.
ಎಲ್ಲರಿಗೂ ಮನದಟ್ಟಾಗುವಂತೆ ಈ ಒಂದು ಪ್ರಸಂಗದ ಮೂಲಕ ತಿಳಿಪಡಿಸುವ ಒಂದು ಉದ್ದೇಶದಿಂದ ಇಟ್ಕೊಂಡು ಮಾಡ್ತಿದ್ದೀವಿ. ಬಹುಶಃ ನಮ್ಮ ಮುಗೇರ ಜನಾಂಗವು ತುಳುನಾಡಿನಲ್ಲಿ ಭೂಮಿಪುತ್ರರಂತ ನಮ್ಮನ್ನು ಕರೀತೇವೆ. ನಮ್ಮ ಜನಾಂಗ ಒಂದು ಪ್ರಕೃತಿ ಆರಾಧಕರು ಕೂಡ ಹೌದು. ಆ ನಿಟ್ಟಿನಲ್ಲಿ ಅನೇಕ ಬನಗಳನ್ನು ಕೂಡ ಸ್ಥಾಪನೆ ಮಾಡಿ ಇವತ್ತು ಮುಗೇರ ದೇವಸ್ಥಾನಗಳು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಕರಾವಳಿ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಇದೆ. ನಮ್ಮ ಒಂದು ಇತಿಹಾಸವನ್ನು ಕೊಡಗು ಜಿಲ್ಲೆ ಎಲ್ಲರಿಗೂ ಪರಿಚಯ ಮಾಡಬೇಕು, ಜೊತೆಗೆ ನಮ್ಮ ಸಂಸ್ಕೃತಿ ಕೂಡ ಉಳಿಬೇಕು. ಆ ನಿಟ್ಟಿನಲ್ಲಿ ನಾವು ಈ ಒಂದು ಯಕ್ಷಗಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಹುಶಃ ಈ ಒಂದು ಯಕ್ಷಗಾನ ಕಾರ್ಯಕ್ರಮಕ್ಕೆ ನಮಗೆ ದೊಡ್ಡ ಮಟ್ಟದಲ್ಲಿ ಹಣಕಾಸಿನ ಕೂಡ ವ್ಯವಸ್ಥೆ ಆಗಬೇಕು. ಅದ್ಯಾಕೆಂದರೆ ಆ ಯಕ್ಷಗಾನ ಕಾರ್ಯಕ್ರಮ ಸಂಜೆ 8 ಗಂಟೆಯಿಂದ ರಾತ್ರಿ ನಡೆಯುವಂಥ ಕಾರ್ಯಕ್ರಮ ಬೆಳಗಿನ ಜಾವವರೆಗೂ ಕೂಡ ನಡೆಯುತ್ತದೆ. ಅದು ನಮ್ಮ ಕುಟ್ಟೆಟ್ಟಿರ ಪೂವಯ್ಯನವರ ಒಂದು ಗದ್ದೆಯಲ್ಲಿ ನಡೆಯುವಂಥ ಒಂದು ಬಯಲಾಟ ಈ ಕಾರ್ಯಕ್ರಮ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಗೇರ ಜನಾಂಗ ಮಾತ್ರವಲ್ಲದೆ ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ಯಾಕಂದರೆ ಎಲ್ಲರಿಗೂ ಕೂಡ ದೈವಶಕ್ತಿಯ ಕಾರ್ಮಿಕ ಶಕ್ತಿ ಎಲ್ಲರಿಗೂ ಕೂಡ ಅರಿವಾಗಬೇಕು. ಒಂದು ಜನಾಂಗದ ಒಂದು ಏಳಿಗೆ ಆಗಬೇಕು, ಜೊತೆಗೆ ಜನಾಂಗವು ಕೂಡ ಒಂದು ಸುಭದ್ರ ರೀತಿಯಲ್ಲಿ ನಿಲ್ಬೇಕಂತಂದ್ರೆ ಈ ಒಂದು ಯಕ್ಷಗಾನ ಕೂಡ ಅದರ ಸಂಸ್ಕೃತಿಯನ್ನು ತಿಳಿಪಡಿಸುವಂಥ ಕೆಲಸ ಈ ಮೂಲಕ ಆಗಬೇಕು. ಈ ಒಂದು ಯಕ್ಷಗಾನಕ್ಕೆ ಪ್ರಸಿದ್ಧ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ನಮ್ಮ ಕೊಡಗು ಜಿಲ್ಲೆಯಲ್ಲಿ ಕಲಾವಿದರ ಸಂಖ್ಯೆ ಕಮ್ಮಿ ಇದ್ರೂ ಕೂಡ ಕೆಲವೊಂದು ಎರಡು ಮೂರು ಜನ ಮಾತ್ರ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಾಚಿಕೆರೆ ಮೇಳ, ದುರ್ಗಾ ಪರಮೇಶ್ವರಿ ಮೇಳದವರು, ಅವರು ನಮ್ಮ ಬೆಳ್ತಂಗಡಿನವರು, ಅವರು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ.